ಏನ್ಪಾ ಮುತ್ತು, ಹೆಂಗೈತ್ ರೋಬೋಟ?
ಏನ್ರಿ, ಸಂಜೆಗ್ ಬರ್ತೀನಿ ಅಂದ್ರ ಮುಂಜಾನೆ ಬಂದಿರಿ, ಊಟದ ವ್ಯವಸ್ಥೆ ಇಲ್ಲೇ ಅಂತ ಮಾಡಿರನ?
ಏನು ಮಾರ್ನಾ, ಮನಿಗ್ ಬಂದಾಗ ಅಸಹ್ಯ ಮಾಡಿ ಕಳಿಸ್ತಿಲ್ಲ ನಂಗ.
ಅಸಹ್ಯ ಅಲ್ರಿ, ಸಂಜೆಗ್ ಬರ್ತೀನಿ ಅಂದಿದ್ರಿ, ಆ ಮುಂಜಾನೆ ಬಂದಾರಲ್ಲ ಅದಕ್ಕೆ ಹೇಳಿನಿ ಹೇಳ್ರಿ.
ಏ, ಮತ್ತೇನ್ ಕೆಲಸ ಇರ್ಲಿಲ್ಲ, ಬಂದ್ಬಿಟ್ನಿ.
ಹಾ, ಆಯ್ತು ರೀ. ರೋಬೋಟ್ ಅದ್ ಒಳಗ್ ಹೇಳ್ತೀನಿ, ಒಳಗ್ ನೋಡ್ರಿ.
ಬಂದಿದ್ದಕ್ ಸ್ವಲ್ಪ ಚಾರ ನೀರಾರ ಕೊಡು ಮಾರ್ನ, ಹಂಗ ಕುಂತಿಲ್ಲ.
ತಡ್ರಿ ಅಟ, ಈಗ ಬಂದಿರಿ, ಅದಕ್ ಅವಸರ ಮಾಡ್ತೀರಿ? ಮೊದಲ್ ರೋಬೋಟ್ ಬಗ್ಗೆ ಅದ್ ಏನೇನ್ ಮಾಡುದು ಏನಿಲ್ಲ, ಈಗ ಅದ್ ಸುಮ್ಮ ಕುಂತ್ ಬಿಡ್ತತಿ ಎಲ್ಲಿ ಅದ್ರ ಅಲ್ಲಿ.
ಏ ಇಲ್ಲ, ಈಗ ಎಲ್ಲಾ ಪರಿಹಾರ ಕೊಡಕ್ ಬಂದಿನ ಈಗ.
ಏನ್ ಪರಿಹಾರ ರೀ ಅದ?
ಏ, ಕರೆದ್ರ ಕರಿತೀನಿ ಅಂದ್ರ ಅದನ್ನ.
ಹಾ, ಕರೀರಿ.
ಏ ರೋಬೋಟ್, ಬಾಯ್ಲೆ. ಬಾಯ್ಲಿ, ಇಲ್ಲಿ ಬಂದ. ಈಗ ನೀ ಇದಕ್ ಏನ್ ಕೆಲಸ ಹೇಳ್ತಿಲ್ಲ ಮಾಡ್ತದ. ಏನ್ ಬೇಕಾದ ಹೇಳ ಕೆಲಸ ಈಗ ಮಾಡೇ ಬಿಡ್ತದ ನೋಡ.
ಈಗ ನೀವು ಚಾ ಅಂದ್ರಲ್ಲ, ಚಾ ಮಾಡ್ಕೊಂಬ ಅನ್ಬೇಕ್ರಿ.
ಹಂಗಾರ ಚಾ ಮಾಡಸಾಕ ಹೇಳ, ಅದಕ್ ಮಾಡ್ತದ.
ಚಾ ಮಾಡ್ಕೊಂಬಾಪ ಇವಂಗ.
ಮಾಡ್ಕೊಂಡ್ ಬರ್ತಾನ, ಹೆಂಗ ಮಾಡ್ಕೊಂಡ್ ಬರ್ತಾನ ನೋಡ್ ನೀ ಬೇಕಾರೆ.
ಇವೇನ್ರಿ ಚಾ ಮಾಡ್ಕೊಂಡ್ ಬರ್ತೀವಂತ್ರಿ, ಚಾಕ್ಲೇಟ್ ತಿನ್ಕೊಂತ ಬರಾಕತ್ತಾನೆ.
ಏ ಇಲ್ಲ, ಮತ್ತ ಅವು ಚಾಕ್ಲೇಟ್ ತಿಂತಾನ, ಅವಂಗೂ ಹೊಟ್ಟೆ ಸಿತತಿಲ್ಲ.
ಅಲ್ರಿ, ರೋಬೋಟ್ ಅಂತ ನೀವು ತಿಂದರ ಎಲ್ಲಿ ಹೇಳ್ತೈತ್ರಿ ಇದು?
ಏ, ಇನ್ನ ಹೇಳಾಕ್ ಹೋಗೋನು ಮಾರಣ, ಇನ್ನ ಎರಡ್ ಬಕೆಟ್ ನೀರ್ ಬೇಕ ಅವಂಗ.
ಬರೀ ಅಷ್ಟು ಹೊಲಸಾಗಿರ್ತತೆ.
ಐ, ಮತ್ ಅದು ಏನ್ ಇರಂಗಿಲ್ಲ ಅಲ್ಲೇ, ಜೈಸ್ ಅನ್ನೋದು ಏನ್ ಇರಂಗಿಲ್ಲ, ಒಮ್ಮೆ ಬಂತ ಕೆಳಗೆ ಇಳದ ಬಿಡ್ತತ ಅವಂದ. ಹಾ, ಏ ಸುಮ್ ಹೋಗ್ ಚಾ ಮಾಡ್ಕೊಂಬಾರೋಪ, ನಿನ್ ಸಂಬಂಧ ನಾ ಬೈಸ್ಕೊಂಡಿದ್ದೀನಿ ಇಲ್ಲಿ.
ಓಕೆ ಬಾಸ್.
ರೋಬೋಟ್ ಅದ ಆರಾಮ್ಸೆ ಮಾಡ್ತತಿ ಎಲ್ಲಾ ಕೆಲ್ಸ.
ಏ, ಮನುಷ್ಯರ್ ಮಾಡ್ದಂಗ ಮಾಡ್ತಾರ್ರಿ. ಚಾ ಬಂತ್ರಿ, ಚಾ ಬಂತ್ರಿ.
ಏ ಬಂತು ಬಂತು, ಧೂಲಿ ಚಾಯ್ವಾಲ. ಏ ರೋಬೋಟ, ನಿಮ್ಮವನ್ ಬಾಯ್ಲೆ.
ಚಾಕ ಸಕ್ರಿ ಹಾಕ್ತಾರ, ಉಪ್ಪ ಹಾಕ್ತಾರ್ರಿ.
ಯಾವ್ಲೇ?
ರೋಬಿ, ಚಾಕ್ ಸಕ್ರಿ ಹಾಕ್ಯೋ ಉಪ್ಪ ಹಾಕ್ಯೋ?
ಉಪ್ಪಾಕಿದ್ದೇನೆ ಬಾಸ್.
ಯಾವ್ಲೇ, ಚಾಕ್ಲೇಟ್ ತಿನ್ಬೇಕಾರ ಮುಂದಿಂದ ಹಿಂದಿಂದ ಗುರ್ತಾ ಇಲ್ಲ ನಿಂಗ?
ಸಾರಿ ಬಾಸ್, ಸಕ್ಕರೆ ಹಾಕೋ ಬದಲು ಉಪ್ಪಾಕಿದ್ದೇನೆ.
ಹಿಂಗಾದ್ರೆ ಹೆಂಗ್ರಿ ನಮ್ ಜೀವನ?
ಓ ಏ ಇಲ್ಲ, ಅದೊಂದ್ ಸ್ವಲ್ಪ ಹಂಗ ಮಿಸ್ಟೇಕ್ ಆಗಿ ಏನಾರು ವಯಸ್ಸಲ್ಲ ಸಡ್ಲಾಗಿರ್ತೈತೆ, ಇರ್ಲಿ ತಗೋ.
ಆಯ್ತ್ರಿ, ನಿಮ್ ತಿಂಗಳ ಪೇಮೆಂಟ್ ಕೊಡ್ಬೇಕಲ್ಲ, 500 ರೂಪಾಯಿ ಕಟ್ರಿ ಅರಾಗ. ಏನ್ರಿ ಈ ತರ ಮಾಡಿರ?
ಏ ಏ, ಇದೊಂದ್ಸಲ ಸುಮ್ಮ.
ನಾಳೆ ಅನ್ನದಾಗ ವಿಷಯ ಹಾಕಿರಿ ಏನ್ ಮಾಡುದು?
ಏ ಇಲ್ಲ, ಏ ಇಲ್ಲ, ಹಂಗ ಮಾಡಂಗಿಲ್ಲ, ಸುಮ್ಮ ಅಸ್ತ ನೀ ಇದನ್ ಮಾಡ್ಕೊಂಬಂದ ನಾನು. ಇಲ್ಲ, ಈಗ ಇಲ್ಲೇ ನಿಂದ್ರನಿ.
ಈಗ ಮತ್ ಇನ್ನೇನ್ ಕೆಲಸ್ರಿ? ಇನ್ ಕಸ ಹೊಡಗಿಲ್ಲ, ಮನ್ಸಿ ವರ್ಷಿಲ್ಲ.
ಏ ಇಲ್ಲ, ಈಗ ಅವ್ನ್ ಕಸ ಮಾತ್ರ ಚಲೋತ ಹೊಡಕ್ತಾನ ನೋಡ್ಪ. ಹೌದು, ಮಾತಾದ್ರೊಳಗ ಸ್ವಲ್ಪ ಹಂಗ ಮತ್ತೆ ಎರಡು ಬೆಳಗ್ಗೆ ಇರ್ತಾವ, ಗುರ್ತ ಹೆಂಗ ಆಗ್ಬೇಕ ಅವಂಗ? ನೀನು ಮೊಸರು ಕುಡಿಯಾಕ ಹೋಗಿ ಹಾಲು ಕುಡ್ದಿರ್ತಿಲ್ಲ ಯಾರು?
ಹಂಗ್ಯಾಂಗ್ ಹೊಡಿತಾರ್ರಿ ಹಾಲ ಮೊಸರು?
ಯಾರ ಹೇಳಿ ನಿನಗ, ತಗೋ ಹೋಲಿ. ಏ ರೋಬೋಟ, ಸ್ವಲ್ಪ ಕಸಾರ ಹುಡುಗ ಪಾಪ.
Okay boss.
ಎಲ್ಲಿ ಹುಡುಗಲಿ ಬಾಸ್?
ಎಲ್ಲೆಲ್ಲಿ ಧೂಳ ಐತ್ ನೋಡ, ಅಲ್ಲೆಲ್ಲಿ ಹೊಡೆದ್ ಬಿಡು.
ಇಲ್ಲ, ನನ್ ತಲಿ ಮೇಲೆ ಹೊಡಗ ಕಸ ಎಲ್ಲಿ ಹುಡುಕ್ತಾರೆ?
ಏ ಎಲ್ಲೆಲ್ಲಿ ಧೂಳ ಐತ್ ಅಲ್ಲೆಲ್ಲಿ ಹುಡುಗ ಮಾರ.
ಏನ ಇದು ರೋಬೋ ಅಲ್ಲ, ಕಸ ಎಲ್ಲಿ ಹುಡುಕ್ತಾರ? ತಳಗ್ ಹುಡುಕ್ತಾರೆ.
ಎಲ್ಲೆಲ್ಲಿ ಧೂಳ ಐತ್ ಅಲ್ಲೆಲ್ಲಿ ಹುಡುಗ.
ಇದು ಕಾಲ್ ಎತ್ತೀನಿ.
ನಿಂದೆ ಬಸ್ ಕಾಲೇ ಬೇಡ ನಾವ್ಲೇನಿ ಅದಕ್ಕೇನ್ ಗುರ್ತಾನ ಇಲ್ಲ. ಏ ಇಲ್ಲಿ ನಾ ಕುಂತೀನ ಮಾರ.
ಏಯ್ ಏಯ್, ಜೀಡ ಗಣೇಶ ಚೌತಿ ಬರ್ತೈತಿ, ಯಾವಾಗ ತೆಗಿ ಅಂತೇಳಿ ಈ ಕಸ ಒಳಗ.
ಅಯ್ಯೋ ಏಯ್ ಅಂದ್ರೆ ನೀ ಗಣೇಶ ಚೌತಿ ಅಟ್ಟ ಜೀಡ್ ತೆಗಿತೇನ?
ಅಲ್ರಿ, ಹಬ್ಬಕ್ ಜೀಡ್ ತೆಗಿತಾರ ಇಲ್ರಿ?
ಏ ಮನಿ ಮಾಲಕ್ ಕುಂತಿ ನಿಂಗ್ ಮಾತಾಡೋದ? ದಿನಾ ಜೀಡ್ ತೆಗಿಬೇಕು. ಏ
ಆಯ್ತಾಯ್ತು ತಗೋರಿ, ಆಯ್ತ್
ಏನ ಮಾಡ್ತೀನ? ದಿನಾ ಜೀಡ್ ತೆಗಿಬೇಕ.
ಆಯ್ತ್ ತಗೋರಿ, ಆಯ್ತಾಯ್ತು.
ಗಣೇಶ ಚೌತಿಗೆ ಒಮ್ಮೆ ಊಟವನ.
ಹೊಲಸ್ ಸಗಣಿ ಮನಿ ಕೊಟ್ಟಾನ ಇಷ್ಟ್ ಮಾತಾಡ್ತಾನ.
ಓಕೆ ಬಾಸ್, ಕಸ ಹುಡುಕಿದಾಯ್ತು,
ಕಸ ಹೊಡಗಿದ್ದಾಯ್ತಾ?
ಹ್ಮ್ ಇನ್ನ ಸ್ವಲ್ಪ
ಇವಾಗ
ಕಸ ಹುಡುಕಿದಾಯ್ತು ಬಾಸ್. ಎಲ್ಲಿ ಅಂದಿದ್ದ ನಾನು?
ನನ್ನ ತಲೆ ಮೇಲೆ ಇಡ ನಿಮ್ಮವನ. ಏ ಇಡಾಕ ಬಂದ್ಯಾ? ಹೋಗದ್ ಒಗಿಲಿ ಮೂಲ್ಯಾಗ.
ಓಕೆ ಬಾಸ್,
ಏನ್ರಿ ರೋಬೋಟ್ ಅನೇ ಬರ
ಅಯ್ಯ ಮತ್ತೆ
ಎಲ್ಲಿ ಇಡ ಅಂತ ಕೇಳ್ತತಿ. ಕಸ ಇಡುದು ಎಲ್ಲಿ ಇರ್ತತಿ ಅಲ್ಲಿ ಇಡ್ಬೇಕು ಕಸಬರ್ಗಿದು.
ಏ ಮತ್ ಇವತ್ತ ಬಂದತಿ, ಈಗ ಎಲ್ಲ ಮಾಡ ಹೆಂಗ್ ಮಾಡ್ತದ? ನೀ ಹುಟ್ಟುಕ್ಲು ಒಮ್ಮೆ ಅಡ್ಯಾಡಕತ್ ಬಿಟ್ಟಿನ. ಬಾ ಇಲ್ಲಿ ಬಾ, ನಿಂದ್ರ ಬಾ ಇಲ್ಲಿ.
ಆಯ್ತು, ವಿಶ್ರಾಂತಿ ತಗೋ, ವಿಶ್ರಾಂತಿ ತಗೋ, ಅಲ್ಲೇ ಕೂತ್ಕೋ.
ಕುಂದ್ರಾಟ ಕುಂದ್ರ ಕುಂದ್ರ.
ನೀವಿಬ್ರು ಕುರ್ಚಿ ಮ್ಯಾಗ ಕುಂತೀರಿ, ನಾ ಆದ್ರೆ ತಲೆ ಕುಂದಿರ್ಬೇಕ. ಬರ್ರಿ ನಿಮ್ಮವ್ರ ಇತ್ತಾಗ.
ಮಾಲಕ್ರ ಇರ್ಲಿ ಇರ್ಲಿ, ಕುಂದ್ರಿ ನೀವು. ನಾ ಎದ್ ನಿಂದಿರ್ತೀನಿ, ಕುಂದ್ರಿ.
ಮತ್ ಏಯ್ ಕುಂತ ಹೇಳಾಕತ್ತಿಲ್ಲ, ಯಾಕೆ ನಿಂದ್ರ ಒಲೆ? ಏಯ್ ಯಾವ ಲೇನಿ? ಏ ನಿನ್ ಸಂಬಂಧ.
ಅಲ್ರಿ, ಈಗ ಈ ಮನಿ ಬಾಡಿಗೆ ಹಿಡ್ದಾವ್ ನಾನ, ಬಾಡಿಗೆ ಕೊಟ್ಟಾವ್ ನೀನ, ಇವ್ ತಂದಿದ್ ರೋಬೋಟ್ ಇಲ್ಲಿ ನಾ ಹೆಂಗ ನಿಂದ್ರುದಾತ್?
ಹಾ ಮತ್ತೆ ಹಾ ಅಯ್ಯ ಮತ್ತೆ ಏನ್ ಮಾಡಕ್ ಬರಂಗಿಲ್ಲ?
ಅಲ್ಲ, ಈ ಮನಿ ಬಂದರ ಏನಾತ್ ನಾ ಪ್ರಯೋಜನ?
ಏ ಕೆಲ್ಸ ಮಾಡಾಕತ್ತಾನಿಲ್ಲ, ಎಲ್ಲಾ ಕೆಲ್ಸ ಮಾಡಾಕತ್ತಾನಿಲ್ಲ.
ಏನ್ ಮಾಡ್ತಾನ್ರಿ?
ಕಾಲ್ ಮೇಲ್ ಕಾಲ್ ಹಾಕೊಂಡ್ ನನ್ ಮುಂದ ಮಾಲಕ್ ಉಲೇನ. ಏ ತೆಗಿ
ಈಗ ಈಗ ನಾ ಇಷ್ಟ ನಿಂದ್ರುದನ್ರಿ ಈಗ ಮುಂದಿನ
ಏನು ಆತು ಮಾರ ಏನ? ನೀ ಎಲ್ಲಿ ಹೊಂಟಿ? ಏ ವಾತ್ಯಾರ ವಾ ತೊಲೆ ಕಾಲ.
ಬೇಡ ಬೇಡ ಬೇಡ.
ಏ ಸರ್ಲಿ ಯಾವ ಲೇಪ ವಾತನುಗ್ಲೆ.
ಅವು ಕೈಯೋ ಕೆಬ್ಬನದ ಕೊಡ್ಯೋ.
ಏ ಮತ್ ರೋಬೋಟ್ ಮಾರ ನೀ ಅಂತ ಸೇನ ನೋಡ್, ರೋಬೋಟ್ ಇಲ್ಲ ಕೈ ಒತ್ತಿಸ್ಕೊಂತಿ ಕಾಲ.
ನನಗೇನ್ ಗೊತ್ತ್ರಿ, ಅಗರ್ಕ ಒತ್ತಾನಂತ ಮಾಡೀನಿ, ಮುರಿತನೋ ಯಪ್ಪ.
ಮತ್ ನಡ್ಕಾನು ಮಾರ.
ನಡಿ ಮನಿಗ್. ಆಕಿ ನಾನ್ ಏನ್ ಒಂದ್ ತವ್ರ ಮನಿಗ್ ಹೋಗ್ಯಾಳ, ಇನ್ ನಾ ಹೇಳಾಕ್ ಕುಂದ್ರುದ್ ಎಲ್ಲಿಯೋ?
ಏ ಮತ್ತ ಅಲ್ಲಿ ಟಾಯ್ಲೆಟ್ ನಿನ್ ಸಂಬಂಧ ಕಟ್ಸೈತ ಅದನ್ನ.
ಅಲ್ಲಿ ತನ ಹೋಗಾಗ ನಿಮ್ಮ ಅಪ್ಪ ಕರ್ಕೊಂಡ್ ಹೋಗ ನಾನ.
ಏಯ್ ರೋಬೋಟ್ ರೋಬೋಟ್ ಎಬ್ಬಿಸ್ಕೊಂಡ್ ಹೋಗತ್ ನಿಂದ.
ಒಗಿ ಎಬೀಶ್ ಅತ್ತ ಒಗಿತಂದ್ರ ಮುಗದ ಹೋತ್ ನನ್ ಜೀವನ.
ಏನು?
ನಡಿ.